ಗುಜರಾತ್ನ ಅಹಮದಾಬಾದ್ನ ಬಿಕೆ ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಸಾವು ನೋವಿನ ಸಂಖ್ಯೆ ಅಂತ ನಾವು ಗಮನಿಸಿದ್ರೆ 265 ಜನ ಮೃತಪಟ್ಟಿದ್ದಾರೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 265 ಜನ ಎಲ್ಲಿ ಅವರು ಅಲ್ಲ ಪ್ರಯಾಣಿಕರು, ಅದರಲ್ಲಿ 241 ಜನ, ಉಳಿದಂತೆ ಅಲ್ಲಿ ಬಿಕೆ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಸೇರಿದಂತೆ ಕೆಲವರು ಸ್ಥಳೀಯರು ಕೂಡ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 241 ಜನ ಪ್ರಯಾಣಿಕರು ಸೇರಿ 24 ವಿದ್ಯಾರ್ಥಿಗಳು ಬಿಕೆ ಹಾಸ್ಟೆಲ್ ಅಲ್ಲಿ 50ರಿಂದ 60 ಜನ ವಿದ್ಯಾರ್ಥಿಗಳು ನಿನ್ನೆ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಈ ದುರಂತ ಆಗುವಂತ ಸಂದರ್ಭದಲ್ಲಿ ಊಟ ಮಾಡ್ತಾ ಇದ್ರಂತೆ. ಊಟ ಮಾಡುವ ಸಂದರ್ಭದಲ್ಲಿ ವಿಮಾನ ಅಲ್ಲಿ ಪತನ ಆಗುತ್ತೆ. ಅಲ್ಲಿದ್ದಂತಹ ವಿದ್ಯಾರ್ಥಿಗಳು ಸೇರಿದಂತೆ 265 ಜನ. ದುರಂತದ ನಿಖರ ಕಾರಣವನ್ನ ಅಧಿಕಾರಿಗಳು ಸದ್ಯ ಹುಡುಕ್ತಿದ್ದಾರೆ. ದುರಂತ ಸ್ಥಳಕ್ಕೆ ಡಾಗ್ ಸ್ಕ್ವಾಡ್, NDRF team ಕೂಡ ಆಗಮಿಸಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. NDRFನ 6 ತಂಡಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾ ಇದೆ ಸ್ಥಳದಲ್ಲಿ. ಗುಜರಾತ್ನ ಅಹಮದಾಬಾದ್ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ತನಿಖೆ ಚುರುಕಾಗ್ತಾ ಇದೆ, ಮತ್ತೊಂದು ಕಡೆ ಸಾವು ನೋವಿನ ಸಂಖ್ಯೆ ಗಮನಿಸಿದ್ರೆ 265 ಎಕ್ಸಾಕ್ಟ್ಲಿ ಈಗ ಈ ನಂಬರ್ ಸಿಗ್ತಾ ಇರೋದು. 265 ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ 241 ಜನ ಪ್ರಯಾಣಿಕರು, ಇನ್ನುಳಿದಂತೆ ವಿದ್ಯಾರ್ಥಿಗಳು ಸೇರಿದಂತೆ. DGCO ಅಧಿಕಾರಿಗಳು, CA ಅಧಿಕಾರಿಗಳು ಸದ್ಯ ಪರಿಶೀಲನೆ ಮಾಡಿ ಮಾಹಿತಿ ಪಡೆದುಕೊಳ್ತಿದ್ದಾರಂತೆ. ಎಕ್ಸಾಕ್ಟ್ಲಿ ವಿಮಾನ ದುರಂತಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ತನಿಖೆ ಆಗ್ತಾ ಇದೆ, ಪರಿಶೀಲನೆಗಳಾಗ್ತಾ ಇದೆ. ಯಾಕಂದ್ರೆ ಇನ್ನಷ್ಟೇ ಗೊತ್ತಾಗಬೇಕು ಈ ದುರಂತ ಕಾರಣ ಏನಾಯ್ತು ಅಂತ. ಯಾಕಂದ್ರೆ ತತ್ಕ್ಷಣಕ್ಕೆ ಹತ್ತು ಹಲವು ವಿಚಾರಗಳು ಮುನ್ನೆಲೆಗೆ ಬರಬಹುದು, ಹೀಗಾಗಿರಬಹುದು, ಹಾಗಾಗಿರಬಹುದು, ಹಾಗಲ್ಲ. ಬಟ್ ನಿಜಕ್ಕೂ ಆಗಿರುವಂತಹ ಸಮಸ್ಯೆ ಏನು ವಿಮಾನದಲ್ಲಿ, ಇದನ್ನ ಫೈಂಡ್ ಔಟ್ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ನೋಡಿ, ಪಾಪ ವಿದ್ಯಾರ್ಥಿಗಳು ಏನು ಗೊತ್ತಿಲ್ಲದೆ ಮಧ್ಯಾಹ್ನದ ಊಟ ಮಾಡ್ತಾ ಇದ್ರಂತೆ. ಅದೇ ಸಂದರ್ಭಕ್ಕೆ ಒಂದು ವಿಮಾನ ಬರುತ್ತೆ, ಈ ರೀತಿ ದುರಂತ ಅಂತ್ಯ ಆಗುತ್ತೆ. ಅಲ್ಲಿ ನಾವು ಕೂಡ ಈ ರೀತಿ ದುರಂತ ಅಂತ್ಯ ಕಾಣ್ತೀವಿ ಅಂತ ಮೋಸ್ಟ್ಲಿ ವಿದ್ಯಾರ್ಥಿಗಳು ಕೂಡ ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಡಾಕ್ಟರ್ ಆಗುವಂತಹ ಕನಸು, ಮೆಡಿಕಲ್ ಕಾಲೇಜು, ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್, ಡಾಕ್ಟರ್ ಆಗಬೇಕು ಅಂತ ಕನಸು ಕಂಡಂತ ಅದೆಷ್ಟೋ ವಿದ್ಯಾರ್ಥಿಗಳು, ಅದರ ಪೈಕಿ 20ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಕೂಡ ಈ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಅದರಲ್ಲಿ 169 ಜನ ನಮ್ಮ ಭಾರತೀಯರು ಈ ವಿಮಾನದಲ್ಲಿ ಪ್ರಯಾಣ ಬೆಳೆಸಿದವರು. ನಾನು ಆರಂಭದಲ್ಲಿಂದಲೂ ಹೇಳ್ತಾ ಇದ್ದೆ, ಈ ವಿಮಾನ ಹತ್ತಿದವರ ಪೈಕಿ ಅಷ್ಟೂ ಜನ ಕೆಲವರು ಹಲವು ಕನಸುಗಳನ್ನ ಹೊತ್ತು ಈ ವಿಮಾನ ಏರಿದವರೇ. ತಮ್ಮ ಮಕ್ಕಳನ್ನ ಭೇಟಿ ಆಗೋದಕ್ಕೆ ಹೋದವರು, ಕೆಲವರು ಏನೇನೋ ಕನಸುಗಳನ್ನ ಇಟ್ಕೊಂಡು ಲಂಡನ್ ಕಡೆಗೆ ಪ್ರಯಾಣ ಬೆಳೆಸಿದವರು ಎಲ್ಲರೂ ಕೂಡ ದುರಂತ ಅಂತ್ಯ ಕಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿಯವರು ಕೂಡ ಮಗಳನ್ನ ನೋಡೋದಕ್ಕೆ ಲಂಡನ್ಗೆ ಪ್ರಯಾಣ ಬೆಳೆಸಿದ್ರಂತೆ. ಆ ಕನಸನ್ನ ಇಟ್ಕೊಂಡು ವಿಮಾನ ಏರಿದವರು ಅವರು ಕೂಡ ದುರಂತ ಅಂತ್ಯ ಕಂಡಿದ್ದಾರೆ.
ಬಟ್ ಈಗ ವಿಮಾನ ದುರಂತಕ್ಕೆ ಇಂಜಿನಲ್ಲಿ ಆಗಿರುವಂತಹ ತಾಂತ್ರಿಕ ದೋಷನ ಬಟ್ ಏನಾದರೂ ಕಾರಣಗಳಿರಬಹುದಾ, ಆ ಬಗ್ಗೆ ಪರಿಶೀಲನೆಗಳಾಗ್ತಾ ಇದೆ. ಪ್ರಮುಖವಾಗಿ ನಿನ್ನೆ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಸ್ಥಳದಲ್ಲೇ ಇದ್ರು. ಈ ಘಟನೆ ಆದ ತಕ್ಷಣ ಅವರು ಸ್ಥಳಕ್ಕೆ ದೌಡಾಯಿಸಿದ್ರು. ಇದಾದ ಬಳಿಕ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಕೆಲ ಕ್ಷಣಗಳಲ್ಲೇ ದುರಂತ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇಂಥ ದುರಂತ ಯಾವಾಗಪ್ಪ ಆಗಿತ್ತು ಅಂದ್ರೆ 1996 ಕಜಕಿಸ್ತಾನ ಹಾಗೂ ಸೌದಿ ಅರೇಬಿಯನ್ ಏರ್ಲೈನ್ಸ್ಗಳು ಕ್ಲಾಶ್ ಆಗಿ ಹರಿಯಾಣದ ಬಳಿ 34 ಜನ ಮೃತಪಟ್ಟಿದ್ರು. ಅದಾದ ಬಳಿಕ ಮಂಗಳೂರಿನ ಬಜ್ಪೆ 2010ರಲ್ಲಿ. ಬಟ್ ಇಷ್ಟರ ಮಟ್ಟಿಗೆ ಸಾವು ನೋವು ಸಂಭವಿಸಿರಲಿಲ್ಲ. ಬಟ್ ಇಲ್ಲಿ ಹೈಯೆಸ್ಟ್ ಸಾವು ನೋವು ಸಂಭವಿಸಿರೋದ್ರಿಂದ ಇದು ಅತ್ಯಂತ ದೊಡ್ಡ ದುರಂತ ಅಂತ ಹೇಳಲಾಗ್ತಾ ಇದೆ.